ಪರಮಶಕ್ತಿ ಐನ ಚಿತ್ನ ಸೂರ್ಯದೇವರನ್ನೇ ತಂದು ಈ ಜಾಗಡು ಇನ್ನಿತೆ ಬ್ರಹ್ಮಕಲಶೋತ್ಸವಾದ ಆರಾಧನೆ ಆವಂದಿಪ್ಪುನಂಚಿತ್ನ ಬ್ರಹ್ಮಶ್ರೀ ಸತ್ಯಸಾರಮಣಿ ಹಲೇರ ಪಂಜುರ್ಲಿ ಚಾಮುಂಡೇಶ್ವರಿ ಗುಳಿಗ ದೈವಲೆಗ್ಲ ನಮಿಸ ಒಂದು, ಈ ವಟಾರದ ಮಾತ ದೈವ ದೇವರಿಗೆ ನಾಗದೇವರಿಗೆ ವಂದಿಸ ಒಂದು, ಈ ಒಂಜಿ ಇನ್ನಿತ್ತ ಕಾರ್ಯಕ್ರಮದ ಧಾರ್ಮಿಕ ಸಭೆಟ್ಟು ಉಪಸ್ಥಿತರಿಪುನ ಎನ್ನ ಮಾರ್ಗದರ್ಶಕರು, ಇಡೀ ಒಂಜಿ ಹಿಂದೂ ಸಮಾಜದ ಆಸ್ತಿಯಾದ ಎಂಕ್ಲು ಓಲಾ ಒಂಜಿ ಕೋಡಿ ಇತ್ನಾಗ್ಲೇನೆ ಇಜ್ಜಿನಿಗ್ಲು ಹಿಂದೂ ಸಂಘಟನೆ ಮಲ್ಪೋಡು ಪಂದ್ ಎಂಕ್ಲೆಗ್ ಲಕ್ಕದುಂತಾದ ಎಂಕ್ಲೇನು ಈ ಒಂಜಿ ಸಮಾಜಕ್ಕೂ ಅರ್ಪಣೆ ಮಲ್ಪಾಯಿನ ಚಿತ್ನ ಕೇಮಾರ್ ಸಾಂದಿಂಬಿನಿ ಆಶ್ರಮದ ಪರಮ ಪೂಜ್ಯ ಸ್ವಾಮಿಲೈನ ಈಶ ವಿಠಲ್ದಾಸ ಸ್ವಾಮೀಜಿಯರ್ನ ಪಾದೋಗು ವಂದಿಸ ಒಂದು, ಈ ಒಂಜಿ ಕ್ಷೇತ್ರದ ಎಡ್ಡೆತ ಎಡ್ಡೆ ಬೇಲೆಗ್ ಮಲ್ಲ ಮಟ್ಟದ ಕೊಡುಗೆಯನ್ನು ಕೊರ್ದು ಇನಿ ನಮ್ಮನೊಟ್ಟಿಗೆ ಪುನಂಚಿತ್ನ ಉದಯ ಚಾರಿಟೇಬಲ್ ಟ್ರಸ್ಟ್ದ ಅಧ್ಯಕ್ಷರು, ಒಂಜಿ ಸಾಮಾಜಿಕ ರಾಜಕೀಯ ಧೋರಣೆರಾಯಿನ ಚಿತ್ನ ಎನ್ನ ಆತ್ಮೀಯರಾಯಿನ ಮುನಿಯಾಲ್ ಉದಯಕುಮಾರ್ ಶೆಟ್ರೆ, ಈ ಒಂಜಿ ಕಾರ್ಯಕ್ರಮನ ಉದ್ಘಾಟನೆ ಮಲ್ತನ ಚಿತ್ನ ಹಿರಿಯರು ಬಾರಿ ಒಂಜಿ ಅರ್ಥಪೂರ್ಣವಾದ ಪಂಡೇರು. ಎನ್ನ ವಾರ ಎಂತ ತಿಯರಿ ಉಂಡು, ಅರವೇ ತಿಯರಿ ಯಾರನಲ್ಲ ಉಂಡು, ಮಾತೆರ್ಲ ಎನ್ನ ಇಲ್ಲದಾಗಲೊಂದು ಐಟ್ ಜಾತಿ ಮತ ಪಂಗಡ ಬರ್ರೆ ಬಲ್ಲಿ, ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕುಲೊಂದು ಅಂಚಿತ್ನ ಒಂಜಿ ಎಡ್ಡೆ ಮನಸ್ಸುದ ಆ ಏಲ್ನಾಡು ಗುತ್ತದ ಸುಂದರ ಹೆಗ್ಡೆರೆ, ಅಂಚನೆ ವಾಸ್ತು ತಜ್ಞರ್ಲಂದು ಐತೊಟ್ಟುಗು ಬಿಲ್ಲವ ಸಂಘದ ಅಧ್ಯಕ್ಷರ್ಲಾರಿಪುನಂಚಿತ್ನ ಎನ್ನ ಆತ್ಮೀಯರಾಯಿನ ಪ್ರಮಲ್ ಕುಮಾರ್ರೆ, ಅಂಚನೆ ಈ ಒಂಜಿ ಕ್ಷೇತ್ರ ಬೆಳಗರೆಗೆ ಆ ಕಮಿಟಿ ದೊಟ್ಟುಗು ಪೂರ್ಣವಾದ ಕಮಿಟಿ ಅಧ್ಯಕ್ಷರಾದಿತ್ತೊಂದು ಭಾರಿ ಒಂಜಿ ಹೋರಾಟ ಕೊರ್ನೆ ಚಿತ್ನ ನಮ್ಮ ಸುರೇಶ್ ಹೆಗ್ಡೆರೆ, ಅಂಚನೆ ಕಾರ್ಯದರ್ಶಿಲಾಯಿನ ಚಿತ್ನ ಲೋಕೇಶರೇ, ಅಂಚನೆ ಆತ್ಮೀಯರು ಅವೇ ಒಂಜಿ ಜಾತಿ ಮತ ಪಂಗಡ ತುವಂದೆ ಪೂರ ಕೋಡಿಡ್ಲ ತನ್ನ ಕೊಡುಗೆಯನ್ನು ಕೊರೊಂದು ನಮ್ಮ ಮಾತೆರ್ಲ ಸಹೋದರತೆ ಅಡಿಪೋಡು ಬಂದು ಪೂರ ನಮ್ಮ ಹಿಂದೂ ಧಾರ್ಮಿಕ ಆಚರಣೆ ತೊಡಗಿಸಣ್ಣ ಚಿತ್ನ ಜೆರಲ್ಡರೆ, ಅಂಚನೆ ಆನಂದ್ ಮಾಸ್ಟರ್, ವೇದಿಕೆ ನಮ್ಮ ಪುರಸಭೆತ್ತ ಅಧ್ಯಕ್ಷರು ಈ ವಟಾರದಾರತ್ತೆ ಯೋಗೀಶಣ್ಣೆ, ಬಾರಿ ಒಂಜಿ ಶಿಸ್ತುಬದ್ಧವಾದ ಪುರಸಭೆನ ಮುನ್ನಡೆಸ ಒಂದಿಪ್ಪು ಚಿತ್ನ ಯೋಗೀಶಣ್ಣ, ಅಂಚನೆ ಪಲ್ಲವಿ ಅಕ್ಕ, ಅಂಚನೆ ಶೇ ವೇದಿ ಶೇರ್ನ ಚಿತ್ನ ಮಾತ ಬಂದುಳೆ. ಎನ್ನ ಜೀವನಡು ಏನ ಕಡೆ ಪಂಡೆ ಪೂರ ಕ್ಷೇತ್ರಲೆಗೆ ಪೋತೆ ಅಂಡ ಸತ್ಯಸಾರ ಮಣ್ಣಿನ ಕ್ಷೇತ್ರಕ್ಕೆ ಮೂಲೆ ಎಂಕಲೆ ಬಿಡಾಯಿನ ಯಾನ ಪೋಯ್ಸರ್ ನಲ್ಲೂರಿಗೆ ಪೋನಾಗಲೇ ಎಂಕ ಅಮ್ಮ ಎತ್ತನು ಮಿತ್ತು ವಾರ ಎತ್ತಿಜ್ಜಿ ತಿರ್ತದೆ ಬೋದೆ ಕೈ ಮುಗಿದು ಅಲ್ಪ ಎಂಕಿನ ಎಂಚ ಕಾಣಿಕೆ ಒರ್ಪಣ ಕೊರ್ದು ಬೋದಿತ್ತ ಅವು ದೈವಲು ಇಡಲೆ ಎಪಡಾಯರು. ಬಾರಿ ಒಂಜಿ ಪವರ್ಫುಲ್ ಕ್ಷೇತ್ರ. ಎಂಚಿನ ಮುರನಿಡೆ ಬತ್ತು ಪೋಯೆ ಎನ್ನನ್ನ ದುಡ್ಡು ಬತ್ತನು ಕೋಡೆ ಅವು ಎನ್ನರ ಸಾಧ್ಯ ಇಜ್ಜಿ. ಎನಕಡೆ ಪ್ರಶಾಂತ ಎರಡ ಪಂಡೆ ಬಾರಿ ಒಂಜಿ ಪವರ್ಫುಲ್ ಕ್ಷೇತ್ರ. ದಯಪಣ್ಣಗ ನಮ್ಮ ದೈವ ದೇವರ ಮಿತ್ತು ನಾಗನ ಮಿತ್ತು ನಂಬಿಕೆ ದಿಯನ್ನಂಡ ಆ ದೈವಲ್ಲ ನಮ್ಮನ್ನು ಬುರ್ದು ಪಾಡುಜ ಉಂದು ನಮ್ಮ ತುಳುನಾಡದ ಸತ್ಯ.
ಅಂಚ ಈ ಒಂಜಿ ಕ್ಷೇತ್ರ ಬಾರಿ ಪವರ್ಫುಲ್ ಆದುಂಡು. ದಯಬಣ್ಣ ಗುಡಿತ ಎದುರುಡೆ ನಾಗನ ಸಾನ್ನಿಧ್ಯ ಅಲ್ಲ ಎದುರ್ದ ಬುಡೆಟ್ಟು ಅವು ಸಾರಾಮಣಿ ಕ್ಲಿತ್ನಲ್ಪ ನಾಗೆ ಬೋಡೆ ಪೂರ ಕೋಡಿಡ್ಲ ಪೂರ ಕ್ಷೇತ್ರ ಉಂಡು. ಅಂಚ ಮೂಲ ಬಾರಿ ಎದುರುಡೆ ಉಂಡು, ಐತ ಗುಡಿತ ದ್ವಾರದ ಎದುರುಡೆ ಉಂಡು. ಅಂಚ ಅದು ಬಾರಿ ಒಂಜಿ ಶಕ್ತಿಪೂರ್ಣವಾಯಿನ ಚಿತ್ನ ಒಂಜಿ ಜಾಗ ಒಂದೊಂಜಿ ಕ್ಷೇತ್ರ. ಐಕ್ ಆ ನಮ್ಮ ಏಳ್ನಾಡು ಗುತ್ತದಾಗಲ್ಲ ಆಗ್ಲ ಹಿರಿಯರ್ನಲಗ ಆಯ್ತು ಒಂಜಿ ಧರ್ಮ ರಕ್ಷಣೆಗೆ ಆಗ್ಲು ಹೋರಾಟ ಕೊರ್ನೆ ಆಗ್ಲು ಏಳ್ನಾಡು ಗುತ್ತಾಗ್ಲು ಇಡೀ ಒಂಜಿ ಚರಿತ್ರೆನೇ ಉಂಡು. ಅಂಚಿತ್ತನ ಏಳ್ನಾಡು ಗುತ್ತದಾಗಲ ಒಂಜಿ ಎಡ್ಡೆ ರೀತಿದ ಒಂಜಿ ಭಾವನೆಡು ಈ ಒಂಜಿ ಕ್ಷೇತ್ರ ಈ ಒಂಜಿ ವಟಾರ ಎಡ್ಡೆ ರೀತಿದ ಬೆಳಗೊಂದುಂಡು. ನಮ್ಮ ತಾಲೂಕುಡು ಪೂರ ಕ್ಷೇತ್ರ ಎಲ್ಲ ಬೆಳಗುಂಡು. ಸುರುಕಾದ ಈಶ್ವರನ ಪೆರ್ವಾಜದ ಬೊಕ್ಕ ಶಿವತಿಗೆರೆತ್ತ ಒಂಜಿ ಕ್ಷೇತ್ರ ಬೆಳಗಂಡ ಐದೊಕ್ಕ ವಿಷ್ಣುನ ಪಡು ತಿರುಪತಿದ ಕ್ಷೇತ್ರ ಬುಳೆ ಮೂಲ ಜೀರ್ಣೋದ್ಧಾರ ಅಂಡ್ ಐದೊಕ್ಕ ನಮ್ಮನ ಮಾರಿಯಮ್ಮನ ಕ್ಷೇತ್ರ ಅಂಡ್ ಅಂಚನೆ ಪೂರ ಈ ವಟಾರದ ನಮ್ಮ ತಾಲೂಕುದ ಇನಿ ಈ ವಟಾರದ ಪೂರ ಧಾರ್ಮಿಕ ಕ್ಷೇತ್ರದಲ್ಲಿ ಬೆಳಗದ ಬರೊಂದುಂಡು. ಎಲ್ಲ ನಿಮ್ಮ ಮೇ 18 19ಗೂ ನಮ್ಮ ಪರ್ಪಲೆ ಗುಡ್ಡದ ಮಿತ್ತಲ ಕಲ್ಕುಡ ಕಲ್ಲುಟ್ಟಿ ತೂಕತ್ತಿರಿನ ಆ ಒಂಜಿ ದೇವಾಲಯದ ಆಗ್ಲ ಗುಂಡ ಒಕ್ಕೆಲ್ಲ ಕಾರ್ಯಕ್ರಮ ಕೊಡಿಯಡಿತ ಕಾರ್ಯಕ್ರಮ ಆ ದಿನ ಉಂಡು ಮೇ 18 19. ಅಂಚಾದ ಈ ಒಂಜಿ ಪೂರ ನಮನ ವಟಾರಡು ನಮ್ಮ ದೈವ ದೇವರನ್ನು ನಾಗದೇವರನ್ನು ಸುಸ್ಥಿತಿಟ್ಟು ದಿಯಡ ನಮಕ್ ನಮ್ಮ ಜೀವನಲ ಎಡ್ಡೆ ಆಪುಂಡು. ಅಂಚಾದ ನಿಗ್ಲೆಗ್ ಮಾತ ಯೋಗ ದಿಗದಂಡು ಈ ಒಂಜಿ ವಟಾರಡು ಈ ಒಂಜಿ ಊರುಡು ಮಾತ ದೈವ ದೇವಲೇನ ಸುಸ್ಥಿತಿ ದೀಪನ ಯೋಗನು ಆ ದೈವ ದೇವರ ನಿಗ್ಲೆ ಕೊಡ್ತೇರೆ ನಿಗ್ಲ ಮಲ್ಪ ಒಂದುಲ್ಲೇರು. ಅಂಚಾದ ನಿಗ್ಲನಲ್ಲ ಮಾತೆರ್ನಲ್ಲ ಜೀವನ ಎಡ್ಡೆ ಆಪುಂಡು. ಅಂಚಾದ ನಮ್ಮಕ್ಕ ಮಾತೆರೆಗ್ಲ ಎಡ್ಡೆತನತ್ತ ಜೀವನ ಇಪ್ಪಡು ದುಂಬುರ ದಿನಟ್ಟು ಸಹೋದರ ಎಡ್ಡೆಡು ಎಂಚ ಸುಂದರ ಎಗ್ದೆರ್ನ ಒಂಜಿ ಆಶಯ ಉಂಡು. ಬಾರಿ ಎಡ್ಡೆ ಮೋಕೆದ ಪಾತೆರ ಮಾತೆರ್ಲ ಮೆಗ್ಗೆ ಬಲಕ ಎನ್ನ ಇಲ್ಲೊಂದೊಂದು ಮುಲ್ಪ ಅಂಚಿತ್ತನ ಒಂಜಿ ಭಾವನೆ ನಮ್ಮ ಮಾತೆರ್ಲ ಎಡ್ಡೆ ರೀತಿಯ ಬದುಕುನ ಅಂಚಿತ್ತನ ವ್ಯವಸ್ಥೆನ ಆ ದೈವ ದೇವರು ನಾಗದೇವರು ನಮಕ್ ಪಾರ್ದುಕೋಡಂದು ಪನ್ನೊಂದು ವಿಶೇಷವಾದ ಈ ಒಂಜಿ ಒಂದಕ್ಕೆ ಪಂಡೇರು ಮಾತೆರ್ನಲ ಕೊಡುಗೆ ಉಂಡು. ಮುಲ್ಪ ಪಕ್ಷ ಭೇದ ಬುಡ್ದು ನಮ್ಮನ ಸುನಿಲ್ ಕುಮಾರನಲ್ಲ ಸಹಕಾರ ಉಂಡು, ಉದಯರ್ನಲ್ಲ ಮಲ್ಲ ಮಟ್ಟದ ಉಂಡು, ಐತೋಡು ಮನ್ನಾಥ್ ಭಂಡಾರ್ಲ ಕೊಡ್ತೇರು ಬಂಡೇರು ಮಾತೆರ್ಲ ಸೇರ್ದು ಐತಿಡೆಟ್ಟು ಎಂಗ್ಲು ಪೂರ ಕೊಡಿಡ್ಲ ತೂಪ ನಮಕ್ ಕಣ್ಣಿಗೆ ಅವು ಗೊತ್ತಾಪುಜಿ, ಪಿದಾಯಿಗಿಂಚ ಗೊತ್ತಾಪುಜಿ. ಎಂಕ್ಲು ಮುಗೇರ್ಲ ಕಲಕ್ಲೆನ್ ಜೀರ್ಣೋದ್ಧಾರ ಮಲ್ಪನಾಗ ಅಲ್ಪ ಪೂರ ಬೇಲೆನ ಆ ಮಾನವ ನಿರ್ಮಿತ ಬೇಲೆ ಎಂಚಿನ ಅವಡು ಅವಿನ ಪೂರ ಸಮುದಾಯದಾಗಲೇ ಫ್ರೀ ಆದ ಮಲ್ಪುನ. ಅಂಚೆನೆ ಮೂಲ ಇಡೀ ಸಮುದಾಯದ 10-12 ಲಕ್ಷ ರೂಪಾಯಿದ ಬೇಲೆನ ಇಡೀ ಆಗ್ಲು ಮಾತೆರ್ಲ ಸೇರಿದ ಮಲ್ದೇರಿಂದ ಪಂಡೇರು. ಒಂದು ವಿಶೇಷವಾದ ಅಗ್ಲಿಗೆ ಆ ದೈವಲ್ನ ಅನುಗ್ರಹ ಇಪ್ಪುಂಡು. ದಯಂದು ಪಂಡ ಅಗ್ಲು ಮನಪೂರ್ವಕವಾದ ಬೇಲೆ ಮಲ್ತಂಡ ಮಾತ್ರ ಆ ದೈವಲೆಗ್ಲ ಖುಷಿ ಆಪುಣು. ಒವ್ವೇ ದುಡ್ಡುದ ಪೇಮೆಂಟೆಡ್ ಆ ಅಲ್ಪ ಒಂಜಿ ಒಟ್ಟಾರೆ ಅಂಡ ಆ ಒಂಜಿ ಲಕ್ಕದ ಬರ್ಪುಜಿ. ಐಕ್ ಮಸ್ತ್ ನಿದರ್ಶನ ಬೇತೆ ಬೇತೆ ದೇವಾಲಯ ದೇವಸ್ಥಾನ ನಮಕುಂಡು. ಅವು ಲಾಸ್ಟಿಗೆ ಅವು ಕಂಟಿನ್ಯೂ ಆದ ಪೋಪುಜಿ. ಏಪ ನಮನೆ ಭಂಗ ಬರ್ತದೆ ನಮನೆ ಪೂರ್ಣ ಪ್ರಮಾಣದ ತೊಡಗಿಸೋದು ಬೇಲೆ ಮಲ್ಪೋನ ಅದಾಗ ಆ ದೈವಲೆಗ್ಲ ಖುಷಿ ಆಪುಂಡು. ದೈವಲ ನಮ್ಮ ಎಡ್ಡೆ ಪ್ರೇರಣೆ ಕೊಡ್ದು ಎಡ್ಡೆ ಬುದ್ಧಿನ ಕೊರ್ದು ಎಡ್ಡೆ ರೀತಿ ನಮ್ಮಲ್ಲಿ ಎಡ್ಡೆ ಮಲ್ಪೇರು ಈ ಕ್ಷೇತ್ರ ಎಡ್ಡೆ ಒರ್ಪ ಒಂದು ಪೋಪೇರು. ಅಂಚಾದ ಮಾತೆರ್ಲ ಈ ಬಾಂಧವ್ಯರು ಸೇರ್ದು 10-12 ಲಕ್ಷ ರೂಪಾಯಿದ ಬೇಲೆನು ನಿಗ್ಲು ಫ್ರೀ ಆದ ಮಲ್ದಾರ್ ಪನ್ಪುನ ಪಾತ್ರನ ಕೆಂಡ. ಅಂಚಾದ ಮಾತೆರೆಗ್ಲ ಆ ದೈವಲ್ನ ನಾಗದೇವರನ ಅನುಗ್ರಹ ಇಪ್ಪಾಡು ಎಂದು ಪಂದು ಈ ಸಂದರ್ಭ ಎಂಕ ಅವಕಾಶ ಕೊರ್ನಿ ಅಂಚಿತ್ನ ನಿಗ್ಲೆ ಮಾತೆರೆಗ್ಲ ವಂದಿಸದು ಎಂದೆರಡು ಪಾತ್ರ ಮುಗಿ.